ಅಯ್ಯೋ ದೇವ್ರೇ, ಇದೇನಲ್ಲ ತಿಪ್ಪೆ, ಈ ಬೆಂಗಳೂರಿಗೆ ಈಟೊಂದು ಇವು ಗಾಡಿಗಳು ಹೆಂಗಲ್ಲ ಈ ಕಡೆಯಿಂದ ಆ ಕಡೆಗೆ ಹೋಗೋದು? ಅಲ್ಲ ಎಲ್ಲಿ ಅಂತ ಗೊತ್ತಿಲ್ಲ ತಿಪ್ಪೆ. ಅಯ್ಯಮ್ಮ, ಅಯ್ಯೋ ಹಾಕ್ಲಿಕ್ಕೆ ಬೇರೆ ಬತ್ತೈತೆ. ಹೋಗಪ್ಪ ಅಂತ ಬಸ್ದಾಗ ಹೋಗ್ಕೊಂಡು ಬಂದಿದ್ಕೋತ್ಕು ಸಾಕಾಗೋತು. ಹ್ಮ್.
ಅಯ್ಯೋ ಅಮ್ಮೋರೆ, ನಾನು ಇದು ಎರಡನೇ ಸಲ ಅಷ್ಟೇ ಬಂದಿರೋದು. ಆವಾಗ ಸಾಹುಕಾರ ಜೊತೆಗೆ ಒಂದು ಸಲ ಬಂದಿದ್ದೆ ಅಷ್ಟೇನೆ. ಅಯ್ಯೋ ಹ್ಞೂ, ನನಗೂ ಇದು ಹೊಸದು ಅಮ್ಮೋರೆ. ಬಾಯಿ ಹೋದಂಗೆ ಆಗುತ್ತೆ ಇಲ್ಲಿಗೆ ಬರೋಕ್ಕೆ. ಎಲ್ಲಿಗೆ ಹೋಗ್ಬೇಕು, ಅದೇನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಹ್ಞೂ, ಇಲ್ಲಿ ಯಾರನ್ನ ಕೇಳೋಣ ಇರ್ರಿ. ಅದೇನೋ ಹೇಳಿದ್ರಲ್ಲ ಚಿಕ್ಕಮ್ಮರು, ಮಾರಿ ಮುತ್ತು ಉಪ್ಪಿನಕಾಯಿನ, ಅದು ಎಲ್ಲೈತೋ ಏನೋ. ಅಯ್ಯೋ.
ಅಯ್ಯೋ ತಿಪ್ಪೆ, ಹೆಂಗಾನ ಮಾಡಿ ಅದನ್ನ ಕಂಡಿಡ್ದು ಆ ಸೂಜಿಗೆ ಅದ್ಯಾತ ಆರ್ಡ್ರ್ ಸಿಕ್ಕೇತಂತಲ್ಲ ಉಪ್ಪಿನಕಾಯ್ದು, ಅದನ್ನ ನಿಲ್ಲಿಸ್ಲೇಬೇಕು. ಹಾ, ಅಲ್ಲ ನಮ್ಮ ಮುಂದೆ ಅವಳು ಅಷ್ಟು ದೊಡ್ಡ ಆರ್ಡರ್ ತಗೊಂಡು ಸಾವುಕಾತಿ ಆಗ್ಬಿಟ್ರೆ, ಹಾಂ, ನಮಗಿನ್ನ ಜಾಸ್ತಿ ಸಾವುಕಾತಿ ಆಗ್ಬಿಟ್ರೆ ಅವಳು ಹಿಡಿಯಕ್ಕಾಗುತ್ತಾ? ಅವಾಗ ನಮ್ಮ ಮನೆಗೆ ನಮಗೆ ಮರ್ಯಾದೆ ಇರಲ್ಲ ಕಣ್ಲ ತಿಪ್ಪೆ. ಹ್ಞೂ.
ಅಲ್ಲ ಅಮ್ಮೋರೆ, ಆ ಸೂಜಿಗೆ ಹತ್ತು ಸಾವಿರ ರೂಪಾಯಿ ಆರ್ಡರ್ ಸಿಕ್ಕಿದ್ರೆ ನಿಮ್ಮನ್ನ ಮೀರ್ಸಕ್ಕಾಗುತ್ತಾ? ಹಾಂ, ಅಯ್ಯೋ, ನಿಮ್ಮದು ಅಂತ ಹತ್ತು ಸಾವಿರದಂತ ಅದು ಎಷ್ಟು ಲಕ್ಷ ಆಸ್ತಿ ಐತೋ ಏನು ಕತ್ತಿಯೋ. ಹತ್ತು ಸಾವಿರಕ್ಕೆಲ್ಲ ನೀವು ಎದ್ರಕಂತಿದ್ರಲ್ಲ ಅಮ್ಮೋರೆ, ನೀವು ಚಿಕ್ಕಮ್ಮರು. ಅಯ್ಯೋ ಬಿಡಿ, ಅದಕ್ಕೆ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಂಡು ಬೆಂಗಳೂರಿಗೆ ಬಂದು ಆ ಇಲ್ಲೆಲ್ಲ ತಾಪತ್ರಯ ಪಡ್ಕೊಂಡು ಅದು ಎಲ್ಲೈತೋ ಏನು ಕತ್ತಿಯೋ ಆ ಫ್ಯಾಕ್ಟ್ರಿ ನಮಗೆ ಬೇರೆ ಗೊತ್ತಾಗಲ್ಲ ಏನೂ ಇಲ್ಲ. ಚಿಕ್ಕಮ್ಮರಾದ್ರೂ ಬಂದಿದ್ರೆ ಅವ್ರು ಓದಿದ್ರು ಒಂದಿಟ್ಟು ಯಾರನ್ನ ಕೇಳ್ಕೊಂಡು ಹೋಗಿ ನೋಡ್ಕೊಂಡು ಅದು ಏನು ಅಂತ ಕೆಲಸ ಮಾಡ್ಕೊಂಡು ಬರ್ಬೋದಾಗಿತ್ತು. ನೀವು ಓದಿಲ್ಲ, ನನಗೂ ಗೊತ್ತಿಲ್ಲ ಸರಿಯಾಗಿ. ಹಾಂ, ಈಗ ಎಲ್ಲಿಗೆ ಅಂತ ಹೋಗೋದು ಇಷ್ಟು ದೊಡ್ಡ ಊರಾಗೆ? ಹಾಂ, ನಾವು ನೋಡಿದ್ರೆ ಬಾವಿ ಕಪ್ಪೆ ಇದ್ದಂಗೆ ಅಲ್ಲಿ ನಮ್ಮೂರಾಗ ಇದ್ವಿ, ಇಲ್ಲಿ ಇಷ್ಟು ದೊಡ್ಡ ಬೆಂಗಳೂರಾಗಿ ಎಲ್ಲಿಗೆ ಹೋಗೋಣ ಅಮ್ಮೋರೆ? ಅಯ್ಯೋ, ನನಗಂತೂ ಬಾಯಿ ಹೋದಂಗೆ ಆಗ್ತೈತೆ ಅಮ್ಮೋರೆ. ಹಾಂ.
ಅಯ್ಯೋ ಮೀರ್ಸಕ್ಕಾಗಲ್ಲ ಅಂತ ಗೊತ್ತು, ಆದ್ರೂ ಅವ್ರಿಗೆ ದುಡ್ಡು ಸಿಗಬಾರ್ದು. ಅಯ್ಯೋ ಅನ್ಬೇಕು, ನಾಳ್ಬೇಕು, ಕೂಲಿ ಹೋಗ್ಬೇಕು, ಬಿಸ್ಲಾಗೆ ನೀರು ತೊಟ್ಟಿಕ್ಕಂಗೆ ದುಡಿಬೇಕು, ಕೂಲಿನೂ ಸಿಗ್ದಲೇನೆ ನಮ್ಮ ಹತ್ರಕ್ಕೆ ಬರ್ಬೇಕು. ನಮಗೆ ಕೂಲಿ ಕೆಲ್ಸಕ್ಕಿದ್ರೆ ತಗೊಳ್ರಿ ಅತ್ತೆ ಅಂತ ನಾಳೆ ಬರಬೇಕು ಸೂಜಿನೂ ಆ ದೇವಿ ಎಲ್ಲರೂ. ಹಾ, ಕೂಲಿ ಕೆಲಸ ಮಾಡಬೇಕು, ಅವಾಗಲೇ ನಮಗೆ ತೃಪ್ತಿ ಆಗೋದು. ನನಗೂ ನೇತ್ರಮ್ಗೂ ನಮ್ಮ ಮನೆಯವ್ರಿಗೂ ಎಲ್ಲರಿಗೂ. ಹಾ, ಅವ್ರು ಹಿಂಗೆ ಉಪ್ಪಿನಕಾಯಿ ಅದು ಇದು ಮಾಡ್ಕೊಂಡು ಆರಾಮಾಗಿ ದುಡಿಯೋದು ನೋಡಿದ್ರೆ ನಮ್ಮ ಕೈ ಸಹಿಸ್ಕೊಂಬಕ್ಕಾಗಲ್ಲ. ಅದಕ್ಕೆ ಹ್ಮ್, ಹೆಂಗಾದ್ರೂ ಮಾಡಿ ಇದನ್ನ ತಡಿಲೇಬೇಕು ಅಂತ ಬಂದಿದೀವಿ. ಬಾ, ಇಲ್ಲಿ ಯಾರನ್ನಾದ್ರೂ ಕೇಳೋಣ. ನೀನು ಎದ್ರಕಮ್ಮಕ್ ಹೋಗ್ಬೇಡ, ನಾನು ಇದ್ದೀನಿ, ಬಾ.
ಅಮ್ಮೋರೆ, ನಿಧಾನಕ್ಕೆ ನಡೀರಿ, ಆಮೇಲೆ ಎಲ್ಲನ ತಪ್ಪಿಸ್ಕೊಂಡಿರಾ.
ಆಯ್ತು, ಬಾರಲ್ಲ ನೀನು.
ಅಯ್ಯೋ, ಈ ಅಮ್ಮ ಅವರು ಹೋಗೇ ಬಿಟ್ರಲ್ಲಪ್ಪ ಜಲ್ ಜಲ್ದು. ಅಮ್ಮೋರೆ, ಅಮ್ಮೋರೆ, ಅಯ್ಯೋ ದೇವ್ರೇ, ಹೋಗ್ತಾ ಇದ್ದಾರೆ ಅವ್ರು, ಹಿಂದಕ್ಕೆ ತಿರುಗುನು ನೋಡ್ತಾ ಇಲ್ಲ. ಅಯ್ಯೋ, ಏನು ಮಾಡೋದೀಗ? ಅಮ್ಮೋರೆ, ಅಮ್ಮೋರೆ, ಎಲ್ಲಿಗೆ ಹೋದ್ರಪ್ಪ ಇವರು? ಅಯ್ಯೋ ದೇವ್ರೇ, ಮುಂದೆ ಮುಂದಾಗಿ ಬಂದು ಎಲ್ಲಿಗೋ ಹೋಗ್ಬಿಟ್ರಲ್ಲಪ್ಪ. ನಾನಿಲ್ಲಿ, ಅವರಲ್ಲಿ, ನೀ ಎಲ್ಲೋದ್ರು ಏನು ಕತ್ತಿಯೋ ದೇವ್ರೇ. ಅಯ್ಯಯ್ಯೋ, ದುಡ್ಡು ಬೇರೆ ನಂತಾಗೈತೆ. ಹಾಂ, ಈ ಅಮ್ಮವ್ರು ಅದಕ್ಕೆ ಜಲ್ ಜಲ್ದು ಹೋಗ್ಬಿಡ್ರಿ, ನನ್ನ ಕೈ ಹಿಡ್ಕೊಂಡಾದ್ರೂ ಹೋಗಿದ್ರೆ. ಅಯ್ಯಯ್ಯೋ, ಇದೇನಪ್ಪ ಇದು, ಬತ್ತಿದಂಗೆ ಇಂಥ ಎಡವಟ್ಟಾಗೋಯ್ತು. ಎಲ್ಲಿ ಅಂತ ಹುಡ್ಕೋದು ಈಗ ಅಮ್ಮೋರ್ನ? ಅಮ್ಮೋರೇ, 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 ಎಲ್ಲಿದ್ದೀರಾ? ಅಯ್ಯೋ ಅಮ್ಮೋರೇ, ಅಮ್ಮೋರೇ, ಅಯ್ಯೋ ದೇವ್ರೇ, ಯಾರು ಕೇಳೋದೀಗ? ಅಣ್ಣ, ಅಣ್ಣ, ಯಾರಿದ್ದೀರಾ ಇಲ್ಲಿ? ಈ ಬಸ್ದಾಗ ಯಾರು ಇದ್ದಾರ? ಅಣ್ಣ, ಅಣ್ಣ.
ಅಯ್ಯೋ, ಇದು ಯಾವ್ದೋ ಅಕ್ಕೈ ಬತ್ತೈತಿ, ಆ ಅಕ್ಕೈನಾದ್ರೂ ಕೇಳೋಣ ಇರಪ್ಪ. ಅಕ್ಕ ಅಕ್ಕ.
ಏನ್ರಿ, ಏನು ಬೇಕಾಗಿತ್ತು? ಯಾರು ನೀವು?
ಅಯ್ಯೋ ಅಕ್ಕ, ಆ, ಅದು ನಾನು ಮತ್ತೆ ನಮ್ಮ ಅಮ್ಮವರು ಕಾಳಮ್ಮವ್ರು ಅಂತ ಅವರು ಇಲ್ಲಿ ಏನೋ ಕೆಲಸದ ಮೇಲೆ ಬಂದಿದ್ವಿ. ಹಳ್ಳಿಯವರು ನಾವು, ರಾಮನಹಳ್ಳಿಯಿಂದ ಬಂದಿದ್ದೀವಿ ಶಿರಾತ್ತಾಗೆ. ಹಾಂ, ನಾವಿಬ್ರು ಹೊಸಬ್ರೇನೆ. ನಾನಿನ್ನ ಒಂದೇ ಒಂದ್ಸಲ ಬಂದಿದ್ದೆ, ಅವರು ಒಂದ್ಸಲನೂ ಬಂದಿರಲಿಲ್ಲ ಬೆಂಗಳೂರಿಗೆ. ಈಗ ಹೊಸ್ದಾಗಿ ಬಂದಿದ್ದೀವಿ. ಇಲ್ಲೇ ರಸ್ತೆ ತಡಾಯ್ಬೇಕಾದ್ರೆ ಅಮ್ಮವ್ರು ಮುಂದೆ ಮುಂದಾಗಿ ಬಂದರು. ನಾನು ಹಿಂದಾಗ ನಿಧಾನಕ್ಕೆ ಬರೋಣ ಅಂತ ಗೊತ್ತಿದ್ದೆ. ನಾನು ಅತ್ಲಿಂದ ಇತ್ಲ ಬರೋವಷ್ಟರಲ್ಲಿ ಅವ್ರು ಇತ್ಲ ಬಂದು ಅದು ಎಲ್ಲೋದ್ರು ಏನೋ ಒಂದೂ ಗೊತ್ತಿಲ್ಲ, ಕಾಣಿಸ್ತಿಲ್ಲ ಕಣಕ್ಕ. ಅಕ್ಕ ಅಕ್ಕ, ಎಲ್ಲನ ನೋಡ್ದೇನಕ್ಕ, ಅವರು ಕರೆ ಸೀರೆ ಉಟ್ಕೊಂಡಿದ್ರು. ಹಾಂ, ಕಾಳಮ್ಮ ಅಂತ ಅವ್ರ ಹೆಸರು. ಅಕ್ಕ ಅಕ್ಕ, ಎಲ್ಲನ ಇದ್ರೆ ಹುಡುಕೊಡಕ್ಕ.
ಅಯ್ಯೋ, ಕಾಳಮ್ಮನೋ ಮಾಳಮ್ಮನೋ ಅವರು ಎಲ್ಲಿದ್ದಾರೋ ಏನೋ ಹುಡ್ಕೊಂಡು ಹೋಗ್ರಿ. ಜೊತೇಲಿ ಹೋಗ್ಬೇಕು ಅಂತ ಗೊತ್ತಾಗಲ್ವಾ? ಅಲ್ಲ, ಯಾರನ್ನ ಗೊತ್ತಿರೋರ್ನ ಕರ್ಕೊಂಬರ್ಬೇಕು. ಇಂಥ ದೊಡ್ಡ ಸಿಟೀಲಿ ನೀವು ಹಳ್ಳಿಯವರು, ಏ ನಿಮಗೆ ಓದಕ್ಕೆ ಬರೆಯೋಕ್ಕೆ ಬರುತ್ತೋ ಇಲ್ವೋ? ಹಾಂ, ಬಂದು ಇಲ್ಲಿ ಬಂದಿದ್ದೀರಲ್ಲ, ಯಾರಾದರೂ ಓದಿರೋರ್ನ ಗೊತ್ತಿರೋರ್ನ ಕರ್ಕೊಂಬರ್ಬೇಕು ಕಣ್ರಿ. ಎಲ್ಲಿ ಅಂತ ಹುಡುಕ್ತೀರಾ ಇಲ್ಲಿ? ಹಾಂ.
ಆ ಹಂಗ? ಅಯ್ಯಯ್ಯೋ, ಈಗೇನಪ್ಪ ಮಾಡೋದು? ಅಮ್ಮೋರಿಗೆ ಎಲ್ಲಿಗೆ ಹೋದ್ರು ಏನೋ? ಹಾಂ, ಏನು ಮಾಡೋದೀಗ? ಎಲ್ಲಿಗಂತೆ ಹುಡುಕೊಂಡು ಹೋಗೋದು ನನಗೂ ಗೊತ್ತಿಲ್ಲ, ಇದು ಹೊಸದು. ಹಾಂ, ಏನು ಮಾಡ್ಲಪ್ಪ ದೇವ್ರೇ, ಇಲ್ಲಿ ಗೊತ್ತಿರೋರು ಅಂತ ಯಾರೂ ಇಲ್ಲ ನಮಗೆ. ಅಯ್ಯಯ್ಯೋ, ಥೋ, ಚಿಕ್ಕಮ್ಮರು ನಾನು ಹೇಳಿದ್ರೆ ಕೇಳಲಿಲ್ಲ, ಕಳಿಸಿದ್ರು ಇಬ್ರನ್ನ. ಈಗ ನೋಡ್ರಿ ಎಂಥ ಕೆಲಸ ಆಗೋಯ್ತು. ಎಲ್ಲಿ ತಪ್ಪಿಸ್ಕೊಂಡ್ರೋ ಏನು ಕತ್ತಿಯೋ, ಅವ್ರ ತಗ ದುಡ್ಡು ಬೇರೆ ಇಲ್ಲ. ಹಾಂ.
ಏನ್ರಿ, ಏನು ಯೋಚನೆ ಮಾಡ್ತಾ ಇದ್ದೀರಾ? ಹಾಂ, ಎಲ್ಲೋದ್ರೋ ಏನೋ ಹುಡ್ಕೊಂಡು ಹೋಗ್ರಿ.
ಅಕ್ಕ ಅಕ್ಕ, ನನಗೆ ಯಾರೂ ಗೊತ್ತಿಲ್ಲ ಕಣಕ್ಕ, ಈ ಹೆಂಗಾದ್ರೂ ಮಾಡಿ ಹುಡುಕೊಡಕ್ಕ, ಇಲ್ಲಾಂದ್ರೆ ಸಾವ್ಕಾರರು ನನ್ನ ಬೈತಾರೆ.
ಯಾರ್ರೀ ಅದು ಸಾಹುಕಾರರು? ಅವ್ರನ್ನೇ ಕರ್ಕೊಂಬರ್ಬೇಕಿತ್ತು ತಾನೇ? ಹಾಂ, ಹೋಗ್ರಿ, ಎಲ್ಲಿದ್ದಾರೋ ಏನೋ. ನಮಗೆ ಕೆಲ್ಸಕ್ಕೆ ಹೋಗೋಕೆ ಟೈಮ್ ಆಗುತ್ತೆ, ಹೋಗ್ಬೇಕು.
ಅಯ್ಯೋ ಅಕ್ಕ, ಹಂಗನ್ಬೇಡಕ್ಕ. ಅಕ್ಕ, ನನಗೆ ಯಾರೂ ಗೊತ್ತಿಲ್ಲ ಕಣಕ್ಕ ಈ ಊರಾಗೆ. ಈ ಯಾವ ಬಸ್ ಹತ್ಬೇಕು ಅಂತ ನಮ್ಮ ಅಮ್ಮವ್ರಿಗಂತೂ ಒಂದೂ ಗೊತ್ತಿಲ್ಲ, ಏನೂ ಇಲ್ಲ. ಅವ್ರ ತಗ ದುಡ್ಡು ಬೇರೆ ಇಲ್ಲ. ಎಲ್ಲ ದುಡ್ಡು ನನ್ನ ಜೇಬ್ನಾಗೆ ಇಟ್ಕೊಂಡಿದ್ದೀನಿ. ನೀನೇ ಇಟ್ಕೊಳತ್ತಿಪ್ಪೆ, ನಂತಗೆ ಜಾಕೆಟ್ನಾಗ ಇಟ್ಕೊಂಡ್ರೆ ಎಲ್ಲ ಉದ್ರಿಗಿದ್ರಿ ಓದತ್ತು ಅಂತ ನನ್ನ ಕೈಗೆ ಕೊಟ್ಟಿದ್ರು. ಅವ್ರ ತಗ ದುಡ್ಡು ಬೇರೆ ಇಲ್ಲ. ಅಕ್ಕ ಅಕ್ಕ, ಹೆಂಗಾನ ಮಾಡಿ ಹುಡುಕೊಡಕ್ಕ, ನಿನಗೆ ಪುಣ್ಯ ಬರುತ್ತೆ ಕಣಕ್ಕ.
ಅಯ್ಯೋ ಹೋಗ್ರಿ ರೀ, ನಮಗೆ ಕೆಲ್ಸಕ್ಕೆ ಹೋಗೋಕೆ ಟೈಮ್ ಆಗುತ್ತೆ ಅಂದರೆ ಇವರೊಬ್ಬರು. ನಾವು ಹೋಗ್ಬೇಕು, ಹೋಗ್ರಿ ಬಿಡಿ ಜಾಗನ. ನಮಗೇನಂತೆ, ಹೋಗಿ ಪೊಲೀಸ್ನ ಕಂಪ್ಲೇಂಟ್ ಕೊಡೋಗ್ರಿ, ಹುಡ್ಕೊಡ್ತಾರೆ. ಅಲ್ಲ, ಗೊತ್ತಿಲ್ಲ ಅಂದಮೇಲೆ ಯಾಕೆ ಬರಬೇಕು ಬೆಂಗಳೂರಿಗೆ? ಹಾಂ, ಈ ಥರ ತಲೆ ತಿಂತೀರಲ್ಲ, ಹೋಗ್ರಿ ಸೈಡಿಗೆ.
ಅಯ್ಯೋ ದೇವ್ರೇ, ಇವಳು ಯಾವಳಪ್ಪ ಇವಳು ಹಿಂಗ ಬೈದ್ಬಿಟ್ಟು ಹೋಗ್ಬಿಟ್ಲು. ಅಮ್ಮೋರು ಎಲ್ಲಿಗೆ ಹೋದ್ರು ಏನೋ, ಏನು ಮಾಡೋದೀಗ? ಎಂಥ ಕೆಲಸ ಆಯ್ತು, ಬಂದಿನ್ನ ಎಳಿತಿದಂಗೆ ಹಿಂಗಾಗೋಯ್ತಲ್ಲ. ಹಾಂ, ಅಯ್ಯಯ್ಯೋ, ಈಗ ಏನು ಮಾಡೋದು? ಪೊಲೀಸ್ ಕಂಪ್ಲೇಂಟಾ? ಅಯ್ಯೋ, ಇಲ್ಲಿ ಪೊಲೀಸ್ ಸ್ಟೇಷನ್ ಎಲ್ಲೈತು ಏನೋ? ಆಮೇಲೆ ನನ್ನೇ ಏನನ ಮಾಡ್ಗಿಡೀರೆ. ಬೇಡಪ್ಪ ಬೇಡ, ನೋಡೋಣ ಇಲ್ಲೇ ಎಲ್ಲಾದರೂ ಇದಾರೋ ಏನೋ ಅಂತನ ಹುಡ್ಕನ ಮೊದಲು.
ಅಲ್ಲಿ ಯಾವುದು ಮೋಟ್ಲಂಗ ಹಾಕೊಂಡು ಯಾವುದು ಆ ಎಂಬತ್ತೈತಿ, ಆ ಯಮ್ಮನ್ ಕೇಳೋಣ ಅದಲ್ಲಿ. ಹಾಂ, ನೋಡೋಣ. ಅಕ್ಕ ಅಕ್ಕ, ನಮ್ಮ ಅಮ್ಮವರು ಕಳ್ದೋಗ್ಬಿಟ್ಟವ್ರೆ. ನಾವು ಮೊದಲನೇ ಸಲ ಬೆಂಗಳೂರಿಗೆ ಬಂದಿದ್ದೀವಿ, ಎಲ್ಗೋದ್ರು ಅಂತನೂ ಗೊತ್ತಿಲ್ಲ. ಅಕ್ಕ ಅಕ್ಕ, ಅವ್ರನ್ನೆಲ್ಲನ ನೋಡ್ದೇನಕ್ಕ, ಕರೆ ಸೀರೆ ಉಡ್ಕೊಂಡಿದ್ರು, ಅವ್ರ ಹೆಸರು ಕಾಳಮ್ಮ ಅಂತ. ಅವ್ರ ತಗ ದುಡ್ಡು ಬೇರೆ ಇಲ್ಲ, ಅವರು ಪಾಪ ಏನೂ ಓದಿಲ್ಲ ಬರ್ದಿಲ್ಲ, ನನಗೂ ಗೊತ್ತಾಗಲ್ಲ, ದುಡ್ಡು ಬೇರೆ ನನ್ ತಗೈತೆ, ಈಗ ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಅಕ್ಕ ಅಕ್ಕ, ಗೊತ್ತೇನಕ್ಕ?
Hey, who are you, man? Huh? What happen?
ಇದ್ಯಾವ್ದಪ್ಪ ಈ ಅಮ್ಮ ಯತ ತಸ್ಸು ಪುಸ್ಸು ಅಂತ ಇಂಗ್ಲೀಷ್ ಇರ್ಬೇಕಿದು, ನನಗೆ ಗೊತ್ತಾಗಲ್ಲ. ಈ ಅಮ್ಮ ಕನ್ನಡದೊಳಲ್ಲ ಅನ್ಸುತ್ತೆ. ಈಗೇನು ಮಾಡೋದು ಅಕ್ಕ? ಅದು ಅಮ್ಮವರು ನಮ್ಮೂರು ರಾಮನೂರು, ರಾಮನಹಳ್ಳಿ. ಹಾಂ, ನಾವು ಇಲ್ಲಿಗೆ ಬಂದಿದ್ದೀವಿ. ಅದು ಅದೇ ಮಾರಿ ಮುತ್ತು ಉಪ್ಪಿನಕಾಯಿ ಫ್ಯಾಕ್ಟ್ರಿ ನೋಡಕ್ಕೆ. ಎಲ್ಲೈತಕ್ಕ ಅದು? ಹಾಂ, ನಮ್ಮ ಅಮ್ಮವ್ರು ಬೇರೆ ತಪ್ಪಿಸ್ಕೊಂಡವ್ರೆ. ಹಾಂ, ಎಲ್ಲೋದ್ರು ಅಂತ ಗೊತ್ತಾ?
What are you talking, man? Huh? You don't know English? Please talk in English. Otherwise, I will go.
ಏನು ಹೇಳ್ತಾ ಇದೀಯಕ್ಕ? ಆ ಅಕ್ಕ ಅಕ್ಕ, ನಮ್ಮ ಅಮ್ಮವ್ರು ಕಳೆದೋಗಿವ್ರೆ. ಹ್ಞೂ.
Dirty fellow.
ಆ ಏನು ಹೇಳ್ದಕ್ಕ? ಕೇಳಿಸ್ಲಿಲ್ಲ, ಅರ್ಥ ಆಗ್ಲಿಲ್ಲ ನನಗೆ. ಯಾಕವು?
Hey, man, I will call the police.
ಪೊಲೀಸಾ? ಈಗ ಎಲ್ಲಿದ್ದಾರಕ್ಕ?
Poor fellow.
ಅಯ್ಯೋ, ಈ ಅಮ್ಮ ಏನು ಹೇಳ್ತಾಳೋ ಏನೋ, ಕನ್ನಡ ಬರಲ್ಲ ಅನ್ಸುತ್ತೆ, ಇಂಗ್ಲೀಷ್ನಾಗ ಟಸ್ಸು ಪುಸ್ಸು ಅಂತ ಇದ್ದಾಳೆ. ಇವಳೇನು ನಮ್ಮ ಕ ಭಾರತ ದೇಶದಳಲ್ಲ ಅನ್ಸುತ್ತೆ, ಯಾವುದೋ ಹೊರ ದೇಶದಳಿರ್ಬೇಕೇನೋ, ಅದಕ್ಕೆ ಹಿಂಗೆ ಮಾತಾಡ್ತಾ ಐತೆ. ಹಾಂ, ಆ ಬಟ್ಟೆ ಹಾಕೊಂಡಿರೋದು ನೋಡು, ಒಳ್ಳೆ ಥೂ ಅಸಹ್ಯ. ಇಂಥವೇನ ಹಾಕ್ಕೊಂಬಂದ್ರೆ ನಮ್ಮೂರಾಗೆ ನಾಯಿಗಳು ಓಡಿಸ್ಕೊಂಬತ್ತವೆ. ಹಾಂ, ಅಯ್ಯೋ, ಯಾತಾದ್ರೂ ಓಡಿಸ್ಕೊಂಡು ಹೋಗ್ಲಿ. ಈಗ ಅಮ್ಮವ್ರನ್ನ ಎಲ್ಲಪ್ಪ ಹುಡ್ಕೋದು ದೇವ್ರೇ? ಈ ಸಿಕ್ಕದವರೆಲ್ಲ ಹಿಂಗೆ ಮಾಡ್ತಾ ಇದ್ದಾರೆ, ಇಲ್ಲಿ ಯಾರೂ ನನಗೆ ಸಹಾಯ ಮಾಡೋರಿಲ್ಲ. ಅಯ್ಯೋ, ನಾನು ಯಾಕಾದ್ರೂ ಬಂದೋ ಏನು ಕತ್ತಿಯೋ ದೇವ್ರೇ. ಈಗ ಏನಂತಪ್ಪ ಹೇಳೋದು, ಏನು ಮಾಡೋದೀಗ? ಊರಿಗೆ ಹೋಗನ್ವಾ ವಾಪಸ್ಸು? ಹಾಂ ಆ ಊರಿಗೆ ಹೋಗೋದೇ ಒಳ್ಳೇದು ಅನ್ಸುತ್ತೆ. ಇಲ್ಲಿ ಸುಮ್ಮನೆ ಪರದಾಡಿದ್ರೆ ಅಷ್ಟೇ, ನಾನು ಕಳೆದೋಗ್ಬಿಡ್ತೀನಿ. ಆಮೇಲೆ ಇಲ್ಲೇ ಬಸ್ಗಳಿದ್ದಾವೆ, ಇಲ್ಲೇ ಹತ್ಕೊಂಡು ಹೋಗ್ಬಿಡೋಣ ಸುಮ್ಮನೆ ನಮ್ಮೂರ ಕಡೆಗೆ. ಅಯ್ಯಯ್ಯೋ, ನಮ್ಮೂರಿಗೆ ಹೋಗುತ್ತಾ ಇದು ಬಸ್ಸು? ಮೊದಲು ಇರಪ್ಪ, ಆ ಡ್ರೈವರ್ನು ಕಂಡಕ್ಟರ್ನು ಕೇಳ್ಬಿಟ್ಟು ಬಸ್ ಹತ್ತನ, ಆಮೇಲೆ ಎತ್ಲಾಗನ ಬೇರೆ ಕಡೆಗೆ ಏನಾರ ಕರ್ಕೊಂಡು ಹೋದ್ರೆ ಯಾರ ಗತಿ? ಅಮ್ಮೋರು ಬೇರೆ ಎಲ್ಲಿ ಹೋದ್ರು ಏನು ಕತ್ತಿಯೋ. ಥೋ, ಒಂದು ಸ್ವಲ್ಪ ನಿಧಾನಕ್ಕೆ ಬಂದಿದ್ರೆ ಆಗ್ತಿರ್ಲಿಲ್ವಾ? ನಾನು ಬೇರೆ ಎದ್ರಕಂಡು ನಿಧಾನಕ್ಕೆ ಬಂದೆ, ಅವ್ರು ಮುಂಚೆ ಮುಂಚೆ ಬಂದು ಬಂದು ಅದು ಎಲ್ಲಿಗೆ ಹೋದ್ರು ಏನು ಕತ್ತಿಯೋ ದೇವ್ರೇ. ಅಯ್ಯೋ, ಊರಿಗೆ ಹೋಗೋಣ, ಊರಿಗೆ ಹೋಗ್ಬಿಟ್ಟು ನೇತ್ರಮ್ಮವ್ರಿಗೆ ಹೇಳ್ಬಿಡೋಣ ಎಲ್ಲಿ ಅಂತ ಹುಡ್ಕೋದು. ಹಾಂ, ಬೈತಾರೋ ಏನೋ ನೋಡೋಣ. ಇನ್ನೂ ಒಂದು ಸ್ವಲ್ಪ ಹೊತ್ತು ಇಲ್ಲೇ ಎಲ್ಲಾದರೂ ಹುಡುಕ್ಬಿಟ್ಟು ಮಧ್ಯಾಹ್ನ ತಕನ, ಆಮೇಲೆ ಸಿಗ್ಲಿಲ್ಲ ಅಂದರೆ ಸುಮ್ಮನೆ ಊರಿಗೆ ಹೋಗ್ತೀನಿ. ಹಾಂ, ನನಗೆ ಯಾಕೋ ಭಯವಾದಂಗೆ ಆಗ್ತೈತಿ. ಅಯ್ಯಯ್ಯೋ, ಅಮರೇ ಅಮರೇ, ಇಲ್ಲೆಲ್ಲಾದ್ರೂ ಇದ್ದೀರಾ? ಅಯ್ಯೋ, ಎಲ್ಲೂ ಇಲ್ವಲ್ಲಪ್ಪ, ಯಾವ ಇವು ಹಿಂಗಿದಾವೆ ಬಿಳೆ ತಲೆ ಬಿಡ್ಕೊಂಡು. ಅಯ್ಯೋ ಅಮರೇ ಅಮರೇ.